ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಬಂಧುಗಳೇ, ಮುಂದಿನ ಈ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮ. ಪ್ರತಿಭಾ ಪುರಸ್ಕಾರ ಮಕ್ಕಳಿಗೆ ಉತ್ತೇಜನ ಆಗಬೇಕು, ಅವರು ಇನ್ಸ್ಪೈರ್ ಆಗಿ ತಮ್ಮ ಮುಂದಿನ ಓದನ್ನು ಅತ್ಯಂತ ಉತ್ಸುಕತೆಯಿಂದ ಮಾಡಬೇಕು ಅನ್ನೋ ಒಂದು ಉದ್ದೇಶದಲ್ಲೇ ಈ ಒಂದು ಪ್ರತಿ ವರ್ಷ ಈ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ. ಇದರ ಒಂದು ಅಂಗವಾಗಿ ಇವತ್ತು ಪ್ರಾಸ್ತಾವಿಕವಾಗಿ ಶ್ರೀ ರಾಮರಾವ್ ಕಾರಗಿ ಅವರು ಒಂದೆರಡು ಮಾತುಗಳನ್ನು ಮಾತಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಮಾತೆ ತಾಯಿ ಬನಶಂಕರಿ ದೇವಿಯಲ್ಲಿ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ, ಇಲ್ಲಿ ಸೇರಿದಂಥ ನನ್ನ ಎಲ್ಲ ಬಂಧುಗಳಿಗೂ ನನ್ನ ಪ್ರಣಾಮಗಳನ್ನು ಅರ್ಪಿಸ್ತಾ ಪ್ರಾಸ್ತಾವಿಕವಾಗಿ ಒಂದೆರಡು ಮಾತುಗಳನ್ನು ಹೇಳ ಬಯಸ್ತೇನೆ. ಪ್ರಪ್ರಥಮವಾಗಿ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂಥ ಮತ್ತು ನಮ್ಮ ಸಮಾಜದ ಚೇರ್ಮನ್ರಾದಂಥ ಶ್ರೀಯುತ ಜ್ಞಾನದೇವ್ ವಾಗುಕರ್ ಅವರೇ, ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಶ್ರೀಯುತ ಶಿವಾನಂದ ಉತ್ರಿ ಅವರೇ, ಅದೇ ರೀತಿ ಇನ್ನೊಂದು ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ವಿಶಾಲ್ ಭಂಡಾರಿ ಅವರೇ, ಅದೇ ರೀತಿಯಾಗಿ ನಮ್ಮ ಮೊದಲಿನ ಚೇರ್ಮನ್ ಆದಂಥ ಎನ್ ಟಿ ಗುಂಡೋಳಿ ಅವರೇ, ಕಾರ್ಯದರ್ಶಿಗಳಾದಂಥ ಬಡಿವಾಳ ಅವರೇ, ಮತ್ತು ಅದಲ್ಲದೆ ಎಲ್ಲ ವ್ಯಾಸಪೀಠಗಳ ಮೇಲೆ ಇರತಕ್ಕಂಥ ಭಂಡಾರಿ ಅವರೇ, ವಿಷ್ಣು ಸರದವರೇ, ಎಲ್ಲರಿಗೂ ನಾನು ವಂದಿಸುತ್ತಾ ಪ್ರಾಸ್ತಾವಿಕವಾಗಿ ಎರಡು ಮಾತುಗಳನ್ನು ಹೇಳ್ತೇನೆ. ಈಗ ಪ್ರಾಸ್ತಾವಿಕವಾಗಿ ಎರಡು ಮಾತು ಹೇಳ್ಬೇಕಂದ್ರೆ ಅದನ್ನೆಲ್ಲ ಈಗಾಗಲೇ ಮಂಜುನಾಥ ನಂದಿಕೋಲ ಅವರು ನಿಮಗೆ ಹೇಳಿದ್ದಾರೆ. ಈಗೇನು ನನಗೇನಂತ ಅದು ಪ್ರಾಸ್ತಾವಿಕವಾಗಿ ಏನು ಹೇಳುವಂಥದ್ದು ಏನು ಉಳಿಸಿಲ್ಲ. ಆದರೂ ಒಂದು ರೀತಿ ನಿಯಮ ಇರ್ತದೆ. ಆ ಪ್ರಕಾರವಾಗಿ ಈ ಪ್ರತಿಭಾ ಪುರಸ್ಕಾರ ಅನ್ನೋದು ಯಾವಾಗ ಚಾಲು ಆಯಿತು ಅಥವಾ ಶೈಕ್ಷಣಿಕ ಮಹತ್ವ ಕೊಡಬೇಕು ಅಂತ ನಮ್ಮ ಸಮಾಜಕ್ಕೆ ಯಾವಾಗ ಅನಿಸ್ತು ಅಂತಂದ್ರೆ, 60ರ ದಶಕದಲ್ಲಿ ಆಗಿನ ವಿದ್ಯಾವಂತರಾದಂಥ ಕೃಷ್ಣ ಸಾತ್ಪುತೆಯವರಾಗಲಿ, ಮತ್ತು ನಮ್ಮ ಮಟ್ಟಕ್ಕೆ ಅವರಾಗಲಿ, ಇನ್ನು ಇತರ ಅಶೋಕ್ ಸಾತ್ಪುತೆಯವರಾಗಲಿ, ಅವರ ಜೊತೆಯವರಾಗಲಿ, ಆಮೇಲೆ ಸಮಾಜದ ಹಿರಿಯರೆಲ್ಲರೂ ಕೂಡಿ ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಬೇಕು ನಮ್ಮ ಸಮಾಜ ಅಂತೇಳಿ 60ರ ದಶಕದಲ್ಲಿ ಒಂದು ಸಮಿತಿಯನ್ನು ಫಾರ್ಮ್ ಮಾಡಿ ಮನೆ ಮನೆಗೂ ಹೋಗಿ ವಾರಕ್ಕೊಂದಿಷ್ಟು ರೊಕ್ಕ, ಪ್ರತಿಯೊಂದು ಮೊತ್ತಕ್ಕೆ ಒಂದಿಷ್ಟು ರೊಕ್ಕ ಹಾಕಿ ಕೊಡಿಸ್ಬೇಕು ಅಂಥೇಳಿ ಅವ್ರ ಜೊತೆ ಕಾರ್ಯಕರ್ತರು ಸಾಕಷ್ಟು ಕೈ ಜೋಡಿಸಿದರು. ಅದನ್ನು ತದನಂತರದಲ್ಲಿ ಕಾಲಾಂತರದಲ್ಲಿ ಅದು ಅಲ್ಲಿಗೆ ನಿಂತು ಹೋಗಿತ್ತು. ತದನಂತರ 19 2016ರಲ್ಲಿ ನಾವು ಎಲ್ಲ ಒಂದು ಸಮಾನ ಮನಸ್ಕರು ಕೂಡಿ ಶ್ರೀ ಗಾಯತ್ರಿ ಸೇವಾ ಪ್ರತಿಷ್ಠಾನ ಅಂತ ಒಂದು ಪ್ರತಿಷ್ಠಾನವನ್ನು ಮಾಡಿ ನಮ್ಮ ಸಮಾಜ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಉನ್ನತಿ ಹೊಂದಬೇಕು ಅನ್ನೋ ಒಂದು ದೃಷ್ಟಿಯಿಂದ ಕೆಲಸ ಮಾಡಬೇಕು ಅಂಥೇಳಿ ನಾವು 2016ರಲ್ಲಿ, 16-17ರಲ್ಲಿ ಪ್ರಪ್ರಥಮವಾಗಿ ವಿದ್ಯಾರ್ಥಿಗಳಿಗೆ SSLC ಮತ್ತು PUCಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಿದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರೋತ್ಸಾಹ ಕೊಡಬೇಕು, ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಬೇಕು ಅಂತ ಅಂತಕ್ಕಂಥ ಮೊದಲನೇ ಕಾರ್ಯಕ್ರಮವನ್ನು ಶುರು ಮಾಡಿದ್ವಿ. ಅದಕ್ಕೆ ನಮ್ಮ ಸಮಾಜದ ಅವಾಗಿನ ಚೇರ್ಮನ್ ಆದಂಥ MP ಗೌಡವರಾಗಲಿ, ಅಥವಾ ಎಲ್ಲ ಸಮಾಜದ ಡೈರೆಕ್ಟರ್ಗಳಾಗಲಿ ಎಲ್ಲ ಮಾಡಬೇಕು ಅಂತ ಅದನ್ನು ಭಾಳ ಪ್ರೋತ್ಸಾಹ ಹೋಗಿದೆ. ನೀವು ಒಂದು ಬಹಳ ಒಂದು ಉತ್ತಮ ವಿಚಾರ ಮತ್ತು ನಮ್ಮ ಮಕ್ಕಳಿಗೆ ನಾವು ಪ್ರೋತ್ಸಾಹ ಕೊಟ್ಟಾಗ ನಮ್ಮ ಸಮಾಜ ಮುಂದುವರಿತದೆ ಅಂತ ಹೇಳಿದರು. ಅದೇ ಪ್ರಕಾರ 16-17ರಲ್ಲಿ ಅದನ್ನು ಶುರು ಮಾಡಿದ್ವಿ. ಮತ್ತದು 2-3 ವರ್ಷ ನಡೀತು. ಆಮೇಲೆ ಕೋವಿಡ್ ಪೀರಿಯಡಲ್ಲಿ ಮತ್ತೆ ಬಂದಿತ್ತು. ಅದಾದಮೇಲೆ ಮತ್ತೆ 1-2 ವರ್ಷ ಆದಮೇಲೆ ಮತ್ತೆ ಅದನ್ನು ಜಾರಿಗೆ ತಂದು ಇಲ್ಲಿವರೆಗೂ ಅದನ್ನು ಮುಂದುವರಿಸ್ಕೊತಾ ಬರ್ತಾ ಇದ್ದೀವಿ. ಈಗಾಗಲೇ ಮಂಜುನಾಥ ನಂದಿಕೋಲ ಅವರು ಹೇಳಿದಂಗೆ ನಮ್ಮ ಸಮಾಜ ಈಗ ಬಹಳ ವಿಚಾರ ಮಾಡಬೇಕಾಗ್ತದೆ. ನಮ್ಮ ಸಮಾಜ ಯಾಕೆ ಹಿಂದುಳಿದಿದೆ, ಯಾಕೆ ಮತ್ತೆ ಹಿಂದೆ ಹೋಗ್ತಾ ಇದೆ? ನಾವು ಹೋದ ಸರಿ ಅದರ ಹಿಂದಿನ ಸರಿ ನಾವು ಶುರು ಮಾಡಿದಾಗ 30 ಮಕ್ಕಳಿಗೆ, 40 ಮಕ್ಕಳಿಗೆ ಎಲ್ಲ ನಾವು ಪ್ರಶಸ್ತಿಯನ್ನು ಸನ್ಮಾನವನ್ನು ಮಾಡ್ತಾ ಇದ್ವಿ. ಈ ಸರಿ ಅವರು ಕರೆದಾಗ ಅಥವಾ ಅದನ್ನು ಕೇಳಿದಾಗ ಕೇಳಿ ಬಹಳ ಆಶ್ಚರ್ಯ ಆಯಿತು. 14 ವಿದ್ಯಾರ್ಥಿಗಳು ಮಾತ್ರ ಈಗ ಪಾತ್ರರಾಗಿದ್ದಾರೆ ಅಂತ. ಇದು ನಮ್ಮೆಲ್ಲರಿಗೂ ಒಂಥರ ವಿಷಾದನೀಯವಾದಂಥ ಒಂದು ಪ್ರಸಂಗ ನಿಜವಾಗಿ ಹೇಳ್ಬೇಕಂತಂದ್ರೆ. ಯಾಕಂತಂದರೆ ಯಾವುದೇ ಒಂದು ಸಮಾಜ ಮುಂದುವರಿಬೇಕಾದ್ರೆ ಮೊದಲು ಶೈಕ್ಷಣಿಕವಾಗಿಯೇ ಮುಂದುವರಿಬೇಕು, ಆರ್ಥಿಕವಾಗಿ ಮುಂದುವರಿಬೇಕು ಮತ್ತು ಸಾಮಾಜಿಕವಾಗಿ ಮುಂದುವರಿಬೇಕು. ಇದನ್ನು ಇಲ್ಲಿ ಸೇರಿದಂಥ ಪ್ರತಿಯೊಬ್ಬರು ತಲೆಯಲ್ಲಿಟ್ಕೊಂಡು ತಮ್ಮ ಮಕ್ಕಳಿಗೆ ಆದಷ್ಟು ಶೈಕ್ಷಣಿಕವಾಗಿ ಮುಂದುವರಿಲಿಕ್ಕೆ, ಅದರಲ್ಲಿ ಎಸ್ಪೆಷಲಿ ವಿದ್ಯಾರ್ಥಿನಿಯರಿಗೆ ಅಂದರೆ ಹೆಣ್ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು.
ಅವರು ಉತ್ತಮ ರೀತಿಯಲ್ಲಿ ಮುಂದುವರಿಯುವಂಥ ಯೋಗ್ಯತೆ ನಾವು ಕೊಡಬೇಕು. ಅದರಲ್ಲೇ ಕೆಲವೊಂದು ನಾನು ನಮ್ಮ ಆಡಳಿತ ಮಂಡಳಿಗೆ ಕೆಲವೊಂದು ಕೇಳ್ಕೊಂಡಿದ್ದೆ. ಏನಂತಂದರೆ, ಬರೀ SSLC ಮತ್ತು PUCಯಲ್ಲಿ ರ್ಯಾಂಕ್ ಅಥವಾ ಹೆಚ್ಚಿನ ಅಂಕಗಳನ್ನು ಗಳಿಸಿದವರಿಗಷ್ಟೇ ಪ್ರತಿಭಾ ಪುರಸ್ಕಾರ ಮಾಡಲಾರ್ದೆ 8, 9 ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳು ಅದರಲ್ಲಿ ಕೂಡಿಸ್ಕೋಬೇಕು. ಅವರಿಗೆ ನಾವು ಶೈಕ್ಷಣಿಕವಾಗಿ ಹೇಗೆ ಮುಂದುವರಿಬೇಕು, ಯಾಕಂದರೆ ನಮ್ಮ ಸಮಾಜಕ್ಕೆ ಇನ್ನೂ ಕೆಲವೊಂದು ವಿಷಯಗಳು ಗೊತ್ತಿಲ್ಲ. ಎಲ್ಲರೂ ಏನು ತಿಳಿದಾರೆ, ಇಂಜಿನಿಯರಿಂಗು ಮೆಡಿಕಲ್, ಇಂಜಿನಿಯರ್ ಆಗಬೇಕು ಇಲ್ಲ ಮೆಡಿಕಲ್ ಆಗಬೇಕು, ಹಾಗೆಲ್ಲ ಇಲ್ಲ. ಸಮಾಜ ಈಗಿನ ದಿನಮಾನಗಳಲ್ಲಿ ಅನೇಕ ಶಾಖೆಗಳಿದಾವೆ, ಬೇಕಾದಷ್ಟು ಶಾಖೆಗಳಿದಾವೆ. ಪ್ಯಾರಾಮೆಡಿಕಲ್ ಇದೆ, ಆಮೇಲೆ ಇಂಜಿನಿಯರ್ ಒಳಗೆ ಮತ್ತು ಬೇರೆ ಬೇರೆ ವಿಭಾಗಗಳಿವೆ. ಅವನ್ನೆಲ್ಲ ನಾವು ಪರಿಚಯ ಮಾಡಿಕೊಡ್ಬೇಕಾದ್ರೆ ಅವ್ರು ಎಂಟನೇ ತರಗತಿ, 9ನೇ ತರಗತಿ, 10ನೇ ತರಗತಿ ವಿದ್ಯಾರ್ಥಿಗಳು ಅವಾಗಿಂದ ತಯಾರು ಮಾಡಬೇಕಾಗ್ತದೆ. ಅಂದಾಗ ಅವರಲ್ಲಿ PUC ಮಟ್ಟಕ್ಕೆ ಬಂದು ಮುಟ್ಟಿದಾಗ ಅವರಿಗೆ ಅದರದ್ದು ಫಲ ಮುಟ್ತದೆ. ಯಾಕಂದ್ರೆ ನಾನು ಎಸ್ಪೆಷಲಿ ಹೇಳ್ಬೇಕಂದ್ರೆ ಪ್ಯಾರಾಮೆಡಿಕಲ್ ಅಂತಂದರೆ ನಮ್ಮ ಸಮಾಜದಲ್ಲಿ ಯಾರಿಗೂ ಅದ್ರ ಬಗ್ಗೆ ಅರಿವಿಲ್ಲ. ಫಾರ್ ಎಕ್ಸಾಂಪಲ್ ಸೋನೋಗ್ರಫಿ, ಆಮೇಲೆ ಎಕ್ಸ್ರೇ, MRI, ಆಮೇಲೆ ಲ್ಯಾಬ್ ಟೆಕ್ನಿಷಿಯನ್, ಇವು ಬಹಳ ಉನ್ನತ ಮಟ್ಟದಂಥ ಉದ್ಯೋಗಗಳು. ಇದ್ರ ಬಗ್ಗೆ ಯಾರಿಗೂ ಜ್ಞಾನ ಇಲ್ಲ ನಮ್ಮಲ್ಲಿ. ಈಗ ಮಹಾರಾಷ್ಟ್ರದಲ್ಲಿ ನಾವು ಹೋದಾಗ ನೋಡಿದೆ, ನಮ್ಮವರು ಸಾಕಷ್ಟು ಮಂದಿ ಲ್ಯಾಬ್ರೇಟರಿಗಳು ತೆಗೆದಿದ್ದಾರೆ. ಅನೇಕ ಕಡೆ ನೋಡಿದೆ, ನಮ್ಮ ಇಬ್ಬರು ಸೈಡು ನೋಡಿದೆ. ಈ ಇಂಜಿನಿಯರಿಂಗ್ ಮೆಡಿಕಲ್ ಮಾಡೋಕ್ಕಿಂತ ತಮ್ಮ ತಮ್ಮ ಊರಲ್ಲಿ ಇದ್ದು ತಮ್ಮ ಮನೆಯಲ್ಲಿದ್ದು ಯಾವ ರೀತಿಯಾಗಿ ಹಣವನ್ನು ಗಳಿಸ್ಬೋದು, ಆರ್ಥಿಕವಾಗಿ ಸದೃಢವಾಗ್ಬೋದು ಮತ್ತು ಸಾಮಾಜಿಕವಾಗಿ ಸದೃಢವಾಗ್ಬೋದು ಅನ್ನತಕ್ಕಂಥ ವಿಚಾರ ಬಹಳ ಮುಖ್ಯವಾಗ್ತದೆ. ಅದನ್ನು ನಾನು ಇಲ್ಲಿ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ. ಇದನ್ನು ಎಲ್ಲ ಸಮಾಜ ಬಾಂಧವರು ಆದಷ್ಟು ಎಲ್ಲರಿಗೂ ತಿಳಿಸ್ಕೊಡ್ಬೇಕು. ಯಾಕಂತಂದರೆ ಒಂದೇ ನೀವು ಹುಡುಗರಿಗೆ ಹೇಳೋದಂದ್ರೆ ನೀ ಚಲೋ ಕಲ್ತಿಲಿ, ಇಂಜಿನಿಯರ್ ಆಗು, ನೀ ಮಾರ್ಕ್ಸ್ ತಗೋ, ನೀ ಡಾಕ್ಟರ್ ಆಗು. ಅವ್ರಿಗಿಂತ ಬಹಳ ಉದ್ಯೋಗಗಳದಾವ. BSc ಒಳಗೆ ಸಾಕಷ್ಟು ಬ್ರಾಂಚಸ್ಗಳದಾವ. ನಮ್ಗಿಂತ ಹೆಚ್ಚಾಗಿ ವಿದ್ಯಾರ್ಥಿಗಳಿಗೆ ಇದ್ರ ಬಗ್ಗೆ ಚಲೋ ನಾಲೆಜ್ ಇರ್ತದ ಅಂತ ನಾನು ಅಂತೀನಿ. ಸೊ ಅದನ್ನು ಲಕ್ಷ್ಯದಲ್ಲಿ ತೆಗೆದುಕೊಂಡು ನಮ್ಮ ಹಿರಿಯರಾಗಲಿ ಅಥವಾ ನಮ್ಮ ಎಲ್ಲ ಸಮಾಜದ ಬಾಂಧವರಾಗಲಿ ಆದಷ್ಟು ಮಕ್ಕಳಿಗೆ ವಿದ್ಯಾಭ್ಯಾಸದ ಕಡೆಗೆ ಗಮನ ಕೊಡಬೇಕು. ಮತ್ತು 8th, 9th, 10th especially ಇದು ಬಹಳ ಒಂದಂತ ಒಂದು ಪ್ರಮುಖ ಘಟ್ಟ. ಹುಡುಗರು ಅವಾಗ ಟೀನೇಜ್ ಅಂತಾರೆ, ಅವರ ಮನಸ್ಸು ಎಲ್ಲ ಕಡೆ ಹೋಗ್ತಾ ಇರ್ತದೆ. ಮಂಜುನಾಥ್ ಸರ್ ಹೇಳಿದಂಗೆ ಎಷ್ಟೋ ಜನ ವಿದ್ಯಾರ್ಥಿಗಳು ನಡ ಮಧ್ಯದಲ್ಲೇ ಶಾಲೆಯನ್ನು ಬಿಟ್ಟು ಯಾವುದಕ್ಕೂ ಒಂದು ಇದು ಇರ್ಲಾರ್ದಂಥ ಪರಿಸ್ಥಿತಿಯಲ್ಲಿ ಉದ್ಯೋಗ ಮಾಡ್ತಾರೆ ಅಂದರೆ ಉದ್ಯೋಗನೂ ಮಾಡೋಂಗಿಲ್ಲ, ಸಮಾಜಕ್ಕೆ ಭಾರವಾಗಿ ಉಳಿತಾರೆ. ಅದಕ್ಕೆ ಈ ವಿಷಯದೊಳಗೆ ಸಮಾಜ ಬಾಂಧವರಲ್ಲಿ ಮತ್ತು ನಮ್ಮ ಆಡಳಿತ ಮಂಡಳಿ ಇದನ್ನಾಗಲಿ ಮತ್ತು ನಮ್ಮ ಗಾಯತ್ರಿ ಸೇವಾ ವತಿಯಿಂದನೂ ನಾನು ಭರವಸೆಯನ್ನು ಕೊಡ್ತೇನೆ. ಯಾವುದೇ ವಿದ್ಯಾರ್ಥಿಗಳು 8th, 9th, 10th ಇದ್ದವರು ಬಂದು ಭೇಟಿಯಾದರೆ ಅವರಿಗೆ ಮುಂದಿನ ವಿದ್ಯಾಭ್ಯಾಸದ ಬಗ್ಗೆ, ಅವರ ಉನ್ನತ ಹುದ್ದೆಗಳನ್ನು ಅಲಂಕರಿಸಲಿಕ್ಕೆ ಸಹಾಯ ಮಾಡಲಿಕ್ಕೆ ಯಾವ ಥರ ನಾವು ಅವ್ರಿಗೆ ಗೈಡ್ ಮಾಡ್ಬೋದು ಅಂತಕ್ಕಂಥ ವಿಚಾರವನ್ನು ನಾವು ಇಲ್ಲಿ ಹಮ್ಮಿಕೊಳ್ಳಲಾಗುವುದು. ಈ ವಿಷಯಗಳನ್ನು ಹೇಳಿ ಇಲ್ಲಿ ನೆರೆದಂಥ ಎಲ್ಲ ಸಮಾಜ ಬಾಂಧವರಿಗೆ ವಂದಿಸುತ್ತಾ ನನ್ನ ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸ್ತೇನೆ.
ಧನ್ಯವಾದಗಳು ಶ್ರೀ ಗಾಯತ್ರಿ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರು ಶ್ರೀ ರಾಮರಾವ್ ಕಾರಗಿ ಅವರಿಗೆ. ಈಗ ಕಾರಗಿ ಅವರು ಸುಮಾರು ವಿಷಯಗಳನ್ನು ತಮಗೆಲ್ಲ ಹೇಳಿದರು. ಯಾಕಂದ್ರೆ ನಮ್ಮ ಸಮಾಜದ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿ ಬೀಳ್ತಾ ಇದ್ರ ಸಮಾಜಕ್ಕೆ ಅದು ದೊಡ್ಡ ನಷ್ಟ. ಯಾಕಂತಂದ್ರ ಇಂಥ ಕಾರ್ಯಕ್ರಮಗಳನ್ನ ನಾನು ಪ್ರತಿ ವರ್ಷನೂ ಜೋರಾಗಿ ಕಡಾಖಂಡಿತವಾಗಿ ನೇರ ಭಾಷೆಯಲ್ಲೇ ಹೇಳಿದ್ದೀನಿ. ಏನಂತ, ಬರೀ ಸಮಾಜದ ಟ್ರಸ್ಟ್ ಕಮಿಟಿ ಆಗಲಿ ಕೆಲವೊಂದಷ್ಟು ಜನರಿಂದ ಇಂಥ ಕಾರ್ಯಕ್ರಮ ಮಾಡಕ್ಕೆ ಸಾಧ್ಯ ಇಲ್ಲ. ನಮ್ಮ ಉಪ್ಪಾರಗಲ್ಲಿ ದೇವಾಂಗ ಸಮಾಜದಲ್ಲಿ ಸುಮಾರು ಜನ ಶಿಕ್ಷಕರಿದ್ದಾರೆ, ಸುಮಾರು ಜನ ಇಂಜಿನಿಯರ್ಗಳಿದ್ದಾರೆ, ಸುಮಾರು ಜನ ಮೆಡಿಕಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಸುಮಾರು ಜನ ಬೇರೆ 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 ಒಂದು ಇಲಾಖೆಗಳಲ್ಲಿ ಕೆಲಸ ಮಾಡುವಂಥವ್ರು ಇದ್ದಾರೆ. ಸರ್ಕಾರಿ ಇರಲಿ, ಖಾಸಗಿ ನೌಕರಿ ಮಾಡುವಂಥವರಲ್ಲಿ ನೌಕರರು ಸುಮಾರು 100 ಹುಡುಕಿದ್ರೆ 100 ಜನ ಸಿಗ್ತಾರೆ. ಇಲ್ಲೇ ಬರೀ ಹೆಸರು ಹೇಳಿದ್ರ. ಸಮಾಜದ ಮಕ್ಕಳಿಗೆ ನಿಮ್ಮಿಂದ ಬಹಳ ದೊಡ್ಡದ ಒಂದು ಕಾರ್ಯ ಆಗಬೇಕಾಗಿದೆ ನೌಕರರ ಹೆಸರಿಂದ, ಶಿಕ್ಷಕರಿಂದ. ನೀವು ಅದನ್ನ ನಮ್ಮ SSLC fail ಆದವ್ರ ಕಡೆಯಿಂದ ಇಂಥ ಕಾರ್ಯಕ್ರಮ ಮಾಡಿಸ್ಬೇಡ್ರಿ. ನೀವು ಮುಂದೆ ನಿಂತ ಸಮಾಜದ ಒಂದು ಕಾರ್ಯಕ್ರಮ, ಇಂಥ ಕಾರ್ಯಕ್ರಮನ ಮುಂದಿನ ಸಮಾಜಕ್ಕೆ ಏಳಿಗೆ ಆಗಬೇಕು. ಅದಕ್ಕ ನಾವು ಮಾಡ್ತಾ ಇರ್ತೀವಿ, ಸಮಾಜ ನಮಗೂ ನಾವು ಏನೋ ಮಾಡ್ತಾ ಇದ್ದೀವಿ, ನಾವು ಬಂದ್ರೆ ನಿಮ್ಮ ಕಡೆನೇ ಕೇಳೋರು ದುಡ್ಡು ಕೇಳ್ತೀವಿ, ಏನೋ ಒಂದು ಮಾಡ್ತೀವಿ. ಇಂಥ ಬರೀ ಒಂದು ಸಣ್ಣ ಕಾರ್ಯಕ್ರಮ ಆಗಬಾರ್ದು. ಸಮಾಜದಾಗ ಪ್ರತಿಭಾ ಪುರಸ್ಕಾರ ಅಂತಂದ್ರ ಬರೀ ಪ್ರತಿಭಾ ಪುರಸ್ಕಾರ ತಗೊಳ್ಳುವಂತ ಮಕ್ಕಳು, ಅವ್ರ ತಂದೆ ತಾಯಿ, ಆಮೇಲೆ ದಾನಿಗಳು, ಆಮೇಲೆ ಕೆಲವೊಂದಷ್ಟು ಸಮಾಜಮುಖಿಯಾಗಿ ಕೆಲಸ ಮಾಡೋರು ಅಷ್ಟೇ ಕಾರ್ಯಕ್ರಮ ಅಲ್ಲ. ಇದು ಯಾರು ತಗೊಳ್ಳೋದಿಲ್ಲ ಆ ಹುಡುಗರಿಗೆ ತೋರಿಸ್ಬೇಕು ಈ ಕಾರ್ಯಕ್ರಮ. ಅವಾಗ ಆ ಹುಡುಗರಿಗೆ ಒಂದ್ ಸ್ವಲ್ಪ ಉತ್ತೇಜನ ಬರ್ತದೆ, ಹೌದಲ್ಲ ನಾನು ಓದಬೇಕು, ನಾನು ಮಾಡಬೇಕು, ನಾನು ಏನಾದ್ರು ಮಾಡ್ತು ತೋರಿಸ್ಬೇಕು ಅನ್ನುವಂಥ. ಅದಕ್ಕೆ ಸಮಾಜದ ಒಂದು ದೊಡ್ಡ ಜವಾಬ್ದಾರಿ ಏನಪ್ಪಾ ಅಂತಂದ್ರ, ತಾವೆಲ್ಲರೂ ಪ್ರತಿಭಾ ಪುರಸ್ಕಾರ ಅಂತಂದ್ರ ದೊಡ್ಡ ಪ್ರಮಾಣದಾಗ ಆಗ್ಬೇಕು. ಬರೇ ಪ್ರತಿಭೆ ಪುರಸ್ಕಾರ ತಗೊಳ್ಳೋರು ಅಷ್ಟೇ ಬಂದ್ರ ಅಲ್ಲ, ಪ್ರತಿಯೊಬ್ಬರ ಮನೆಯಾಗ ಮಕ್ಕಳು ಏನು ಓದ್ತಿದ್ದಾರೆ, ಅವರು ಸಣ್ಣದ 5ನೇ ಕ್ಲಾಸ್ ಓದ್ಲಿ, 6ನೇ ಕ್ಲಾಸ್ನಲ್ಲಿ ಓದ್ಲಿ, 7ನೇ ಓದ್ಲಿ, ಅವ್ರು ಇಂಥ ಕಾರ್ಯಕ್ರಮದ ಅವ್ರ ಮಕ್ಕಳನ್ನ ತಂದು ನಿಂದಿರಿಸಿ ಕಾರ್ಯಕ್ರಮ ತೋರಿಸ್ಬೇಕು. ಅವ್ರಿಗೆ ಬುದ್ಧಿ ಹೇಳುವಂಥದ್ದು, ಅವ್ರಿಗೆ ತಿದ್ದಿ ನೀನು ಹಿಂಗೆ ಆಗ್ಬೇಕು ಅನ್ನುವಂಥ ಒಂದು ಕೆಲಸ ಆಗ್ಬೇಕಾಗಿತ್ತು ಸಮಾಜ. ಅದನ್ನ ನಾವು ಅಷ್ಟೇ ಮಾಡಿರಲ್ಲ, ಶಿಕ್ಷಕರಿದ್ದೀರಿ, ನಮ್ಗಿಂತ ಶಾಣ್ಯರಿದ್ದೀರಿ, ನೀವು ಸಾವಿರಾರು ಮಕ್ಕಳಿಗೆ ಬೋಧನೆ ಮಾಡಿದವರಿದ್ದೀರಿ, ಎಂತೆಂಥ ದೊಡ್ಡ ದೊಡ್ಡ ಇಂಜಿನಿಯರ್ಗಳಿದ್ದೀರಿ. ನೀವು ಅವ್ರಿಗೆಲ್ಲ ಬಂದು ಅರ್ಥ ಮಾಡಿ ಹಿಂಗೆ ಮಾಡಿದ್ರೆ ಒಳ್ಳೆ ಆಕತಿ, ಹಿಂಗೆ ಮಾಡಿದ್ರೆ ಆಕೈತಿ, ನಿನ್ನ ಭವಿಷ್ಯ ಉಜ್ವಲ ಐತಿ, ನೀ ಇದನ್ನು ಕಲಿ, ನೀವೆಲ್ಲ ಬಂದು ಹೇಳಿದಾಗ ಈ ಒಂದು ಪ್ರತಿಭಾ ಪುರಸ್ಕಾರಕ್ಕೊಂದು ಕಳೆ ಬರ್ತದೆ. ಅದಕ್ಕೆ ಬರೀ ನಾವು ಅಷ್ಟೇ ಮಾಡೋದಲ್ಲ, ಮುಂದಿನ ವರ್ಷ ನಾನಂತರೂ ಕಡಾಖಂಡಿತವಾಗಿ ನಾವು ಪ್ರತಿ ವರ್ಷನೂ ಮಾಡೇ ಮಾಡ್ತಿರ್ತೀವಿ, ಮಾಡ್ತೀವಿ, ಬಿಡುದಿಲ್ಲ. ಆಮೇಲೆ ಬೇರೆ ಬರೀ ಸಮಾಜದ ಬರೀ ಈ ಪ್ರಶಸ್ತಿ ತಗೊಳ್ಳುವಂಥ ಮಕ್ಕಳು ಅಷ್ಟೇ ಬರಬಾರ್ದು, ಪ್ರತಿಯೊಬ್ಬ ತಂದೆ ತಾಯಿ ಬರಬೇಕು, ಪ್ರತಿಯೊಬ್ಬ ಶಾಲೆ ಕಲಿಯುವಂಥ ಹುಡುಗರಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಅವಾಗ ಈ ಕಾರ್ಯಕ್ರಮದ ಸಾರ್ಥಕತೆ ಅಂತೀನಿ ನಾನು. ಅದಕ್ಕೆ ಸಮಾಜದಲ್ಲಿ ಸುಮಾರು ಇನ್ ಶಿಕ್ಷಕರಿದ್ದೀರಿ, ನಿಮ್ಮದೇ ಆದಂಥ ನೌಕರರ ಒಂದು ಸಂಘ ಮಾಡ್ರಿ, ನೀವು ಅದನ್ನ ಮೇಂಟೈನ್ ಮಾಡ್ರಿ, ನೀವು ಏನು ದಾನಿಗಳನ್ನು ಹುಡುಕ್ತೀರಿ ಮಾಡಿ, ನಮ್ಮ ಕಡೆಯಿಂದ ಸಮಾಜದಿಂದ ಏನಾಕತಿ ಅದನ್ನು ನಾವು ಸಹಾಯ ಮಾಡ್ತೀವಿ. ಸಮಾಜದ ಮಕ್ಕಳಿಗೆ ನಿಮ್ಮ ಕಡೆಯಿಂದ ಏನ್ ಮಾಡ್ತೀರಿ ಅದನ್ನು ಮಾಡ್ರಿ ಅನ್ನುವಂಥ ಈ ಕರೆ ಕೊಡ್ತಾ ಇದ್ದೀನಿ. ದಯಮಾಡಿ ಸಂಬಂಧಪಟ್ಟವರು ಅದಕ್ಕೆ ಒಂದು ಅದನ್ನು ಹೋಗ್ಬಿಟ್ಟು ಇಲ್ಲ ನಾವು ಒಂದು ಮಾಡೋಣ, ಏನಾರು ಒಂದು ಮಾಡಿ ಒಂದು ಸಂಘ ಸಂಘಟನೆಯನ್ನು ಮಾಡಿ ಅದಕ್ಕೆ ಒಂದು ರೂಪುರೇಷೆ ಕೊಟ್ಟು ಪ್ರತಿ ವರ್ಷ ಇಂಥ ಕಾರ್ಯಕ್ರಮನ ಮಾಡುವಂತ ಮುಂದೆ ಬಂದ್ರ ಸಮಾಜದ ಹಿರಿಯರು ತಮಗೆ ಯಾವತ್ತೂ ನಿಮ್ಮನ್ನು ನಿರಾಸೆಗೊಳಿಸುವುದಿಲ್ಲ ಅಂತ ಈ ಮಾತನ್ನು ಹೇಳ್ತೇನೆ. ಅದೇ ರೀತಿ ಹೇಳಿದಂತ ನಮ್ಮ ಬಸವರಾಜ್ ಬೆಂಗಳೂರು ಪೊಲೀಸ್ ಇಲಾಖೆಯಲ್ಲಿ ಇದ್ದಾರೆ, ಆಮೇಲೆ ಶಂಕರ್ ಮಾಮ ಅವರು ಶಿಕ್ಷಣ ಇಲಾಖೆಯಿಂದ ನಿವೃತ್ತಿ ಆದಾರೆ ಶಿಕ್ಷಕರಿಂದ. ಅಂತ ಶಿಕ್ಷಕರು ಇನ್ನೂ ಸುಮಾರು ಜನ ಇದ್ದಾರೆ. ನಿಮ್ಮದೇ ಆದಂಥ ಒಂದು ಕಮಿಟಿ ಮಾಡೋಣ ಬರ್ರಿ, ಮಾತಾಡ್ಕೊಂಡ ಮಾಡಿ ಈ ಸಮಾಜಕ್ಕೆ ಇನ್ನು ಮುಂದೆ ಹಿಂದುಳಿದಂಥ ನಮ್ಮ ಶೈಕ್ಷಣಿಕವಾಗಿ ಏನು ಕುಪ್ಪಾರಗಲ್ಲಿ ದೇವಾಂಶ ಸಮಾಜ ಹಿಂದುಳಿದೈತೆ, ಅದನ್ನು ಒಂದು ಉತ್ತುಂಗಕ್ಕೆ ಒಯ್ಯುವಂಥ ಒಂದು ಕೆಲಸವನ್ನು ನಾವು ನೀವು ಎಲ್ಲರೂ ಕೂಡಿ ಮಾಡೋಣ ಅಂತೇಳಿ ತಮಗೆ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.